ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವಾಗ ಟೈಮ್ ಬಂದು 11 ಗಂಟೆ, 11:10. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಮೆಹಂದಿ ಹಾಕಿದ್ನಲ್ಲ, ಅದಕ್ಕೆ ಬೆಳಿಗ್ಗೆನೇ ಆಯಿಲೆಲ್ಲ ಹಚ್ಕೊಂಡಿದ್ದೀನಿ, ಹಾಗೆ ಫೇಸ್ಗೂ ಕೂಡ ಹಚ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ, ಕಸನೂ ಕೂಡ ಗುಡಿಸಿದ್ದೀನಿ, ಇನ್ನೂ ಒರೆಸಿಲ್ಲ, ಒರೆಸ್ಬೇಕಷ್ಟೆ. ಹಾಗೆ ಇಲ್ಲಿ ಮಳವಳ್ಳಿಯಿಂದ ಸೊಪ್ಪೆಲ್ಲ ಕಳಿಸಿದ್ರಲ್ಲ, ಪಾಲಕ್ಕು, ಮೆಂತ್ಯ ಮತ್ತು ಸಬ್ಸಿಗೆ 3 ಕಳಿಸಿದ್ರು. ಸ್ವಲ್ಪ ಎಲೆಗಳೆಲ್ಲ ಸ್ವಲ್ಪ ಹಾಳಾಗ್ತಾ ಬರ್ತಾ ಇದೆ, ಅಂದರೆ ನೀರು ಬಿದ್ದಿರುತ್ತೆ ನೋಡಿ, ಅದಕ್ಕೆ ಇದನ್ನು ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇದನ್ನು ರುಬ್ಬಿ ಪೇಸ್ಟ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೀನಿ. ಏನಕ್ಕೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಓಕೆ, ರುಬ್ಬಬೇಕು, ಅದಕ್ಕೆ ತೊಳೆದ್ಬಿಟ್ಟೆಲ್ಲ ನೀಟಾಗಿ ಇಟ್ಟಿದ್ದೀನಿ. ಇನ್ನು ಫ್ರಿಜ್ಜಲ್ಲಿ ಮೆಂತ್ಯ ಮತ್ತು ಸಬ್ಸಿಗೆ ಅಷ್ಟೇ ಇರುವಂಥದ್ದು. ಹಾಗೆ ಇನ್ನೊಂದು ಸೊಪ್ಪು ಕೊಟ್ಟಿದ್ರು ನೋಡಿ, ಏನು ಹೇಳ್ತಾರೆ ಅದು, ಕಿರ್ಕಿರೆ ಸೊಪ್ಪು ಅಂತನೋ ಏನು ಹೇಳ್ತಾರೆ, ಚಿಲ್ಕವ್ರೆ ಅಂತನೋ ಏನೋ ಗೊತ್ತಿಲ್ಲ. ಅದರದ್ದು ಸ್ವಲ್ಪ ಉಪ್ಪು ಸಾಂಬಾರು ಮಾಡಿದ್ದೀನಿ, ಸ್ವಲ್ಪನೇ ಮಾಡಿದ್ದೀನಿ, ಯಾಕೆಂದರೆ ಮಟನ್ ಸಾಂಬಾರು ಸ್ವಲ್ಪ ಇದೆ, ಅದು ಮೋಹನ್ ಮಾಮ ಎಲ್ಲ ಕೌಶಿ ತಿಂತಾರೆ, ನಾನು ಉಪ್ಪು ಸಾರು ತಿಂತೀನಿ. ಓಕೆ, ಸ್ವಲ್ಪನೇ ಮಾಡಿದ್ದೀನಿ ಅದಕ್ಕೆ. ಓಕೆ, ಇಷ್ಟು ಕೆಲಸ ಆಗಿದೆ. ಈಗ ಬಟ್ಟೆ ಎಲ್ಲ ಮಿಷಿನಿಂದ ತೆಗಿಬೇಕು. ಈಗ ಇನ್ನೊಂದು ಎಷ್ಟು ನಿಮಿಷ ಇದೆ, ಅದು ಕೂಡ ಆಯಿತು. ಇನ್ನೊಂದು 16 ಮಿನಿಟ್ಸ್ ಇದೆ, ಅದಾದರೆ ಮುಗೀತು. ಇವಾಗ ಮೇಲೆ ಸ್ವಲ್ಪ ಬಟ್ಟೆಗಳಿದೆ, ಅದನ್ನು ಹೋಗಿ ಎತ್ಕೊಂಡು ಬಂದು ಮಡ್ಚಿಟ್ಬಿಡ್ತೀನಿ. ಆಮೇಲೆ ಈ ಬಟ್ಟೆ ಎತ್ಕೊಂಡು ಹೋಗೋದಕ್ಕೆ ಸರಿ ಹೋಗುತ್ತೆ. ಓಕೆ ನೋಡಿ, ಕಸ ಗುಡಿಸಿರೋದಕ್ಕೆ ಇಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಕಸ ಅಂದರೆ ಇನ್ನೂ ಮನೆ ಒರೆಸಿಲ್ಲ, ಗುಡಿಸಿಲ್ಲ ಅಂದಾಗ ಒಂಥರ ಡಸ್ಟ್ ಡಸ್ಟ್ ಥರ, ಧೂಳು ಧೂಳು ಥರ ಕಾಣಿಸ್ತಾ ಇರುತ್ತೆ ಅಷ್ಟೆ. ಓಕೆ, ಬಂದು ಬಟ್ಟೆ ಎಲ್ಲ ಮಡಚಿಟ್ಬಿಟ್ಟು ಆಮೇಲೆ ಮನೆಯೆಲ್ಲ ಒರೆಸ್ಬೇಕು. ಹಾಗೆ ಫಸ್ಟು ಮಾಲ್ಟ್ ಕುಡಿದು ಬಿಡೋಣ ಅಂಥೇಳಿ ಮಾಲ್ಟನ್ನ ಇವತ್ತು ಸ್ವಲ್ಪ ತೆಳುವಾಗಿ ಮಾಡಿಬಿಟ್ಟಿದ್ದೀನಿ, ನೀರು ಥರ. ಹೀಗೆ ಕುಡಿದ್ಬಿಟ್ಟು ಆಮೇಲೆ ಟೆರೆಸ್ ಮೇಲೆ ಹೋಗಿ ಬಟ್ಟೆ ಎತ್ಕೊಬರೋಣ ಅಂಥೇಳಿ. ಗಾಳಿ ಜೋರು ಬೀಸ್ತಾ ಇದೆ, ಕಸ ಗುಡಿಸಿದ್ದೀನಿ ಹೊರಗಡೆ, ಆದರೆ ಎಲೆಗಳೆಲ್ಲ ಉದುರುತ್ತಾ ಇದೆ. ಇನ್ನೊಂದು ಒಂದು ವಾರ ಅನಿಸುತ್ತೆ, ಆಮೇಲೆ ಸ್ಟಾಪ್ ಆಗಿಬಿಡುತ್ತೆ. ಈಗ ಆಲ್ರೆಡಿ ಎಷ್ಟೋ ಉದುರೋಗ್ಬಿಟ್ಟಿದೆ, ಎಲ್ಲ ಉದುರೋಗಿದೆ. ಆದರೂ ಇನ್ನೂ ಒಂದೊಂದು ಉಳ್ಕೊಂಡಿರುತ್ತಲ್ಲ, ಅದು ಮಾತ್ರ ಜೋರು ಗಾಳಿ ಬೀಸಿದಾಗ ಮಾತ್ರ ಅದು ಉದುರುವಂಥದ್ದು. ಇನ್ನೊಂದು ವಾರ ಉದ್ರದ್ದು ಸ್ಟಾಪ್ ಆಗುತ್ತೆ, ಆಮೇಲೆ ಹೊಸ ಚಿಗುರು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಿ, ಮಾಲ್ಟದು ಈ ಥರ ತೆಳುವಾಗ್ಬಿಟ್ಟಿದೆ. ಸ್ವಲ್ಪ ಗಟ್ಟಿಯಾಗಿದ್ದರೆ ಬೇಗ ಹೊಟ್ಟೆ ಹಸಿವಾಗಲ್ಲ, ಸ್ವಲ್ಪ ತೆಳುವಾದರೆ ಬೇಗ ಹೊಟ್ಟೆ ಹಸಿವಾಗುತ್ತೆ. ಆ ಥರ ಗಟ್ಟಿಯಾದರೆ ಹಸಿವಾಗಲ್ಲ, ತೆಳ್ಳಗಾದರೆ ಹಸಿವಾಗುತ್ತೆ ಆ ಥರ. ಓಕೆ, ಇವಾಗ ಬಟ್ಟೆ ಎಲ್ಲ ಮಡಿಸ್ತಾ ಇದ್ದೆ. ಹಾಗೆ ಈ ಡ್ರೆಸ್ ಏನಿದೆ ಇದನ್ನ ನಾನು ತೋರಿಸಿದ್ದೆ, ಬ್ಲ್ಯಾಕ್ ಕಲರ್ ಡ್ರೆಸ್ಸು. ಎಲ್ಲಿ ತೊಗೊಂಡಿದ್ದು ಅಂದರೆ ಆನ್ಲೈನಲ್ಲಿ, ಅಂದರೆ ಮೀಶೋದಲ್ಲಿ ತೊಗೊಂಡಿದ್ದೆ ನೋಡಿ ಆ ಡ್ರೆಸ್ಸು. ಅದನ್ನು ಮೀಶೋದಿಂದ ಬಂತು ನೋಡಿ. ಆವತ್ತು ಇದನ್ನು ನೀರಲ್ಲಿ ಹಾಕಿ ವಾಶ್ ಮಾಡಿದ್ದೆ, ಅಂದರೆ ಸುಮ್ಮನೆ ಜಾಲ್ಸ್ ಹಾಕಿದ್ದೆ, ಅವತ್ತೇನು ಗೊತ್ತಾಗಿಲ್ಲ. ಇವಾಗ ನನ್ನ ಕೈಯಲ್ಲಿ ವಾಶ್ ಮಾಡುವಾಗ ಇದ್ರದ್ದು ಬಣ್ಣ ಏನಿದೆ, ಕಪ್ಪು ಬಣ್ಣ, ಇದು ಬಣ್ಣ ಹೋಗುತ್ತೆ. ನಾನು ಸುಮಾರು ಮೀಶೋದಲ್ಲಿ ತರಿಸಿರುವಂಥ ಡ್ರೆಸ್ಗಳಲ್ಲಿ ಸುಮಾರು ಎಲ್ಲ ಕೂಡ ಬಣ್ಣ ಹೋಗುತ್ತೆ. ಬಣ್ಣ ಹೋಗಿಲ್ಲ ಅಂದರೆ ಕಲರ್ ಶೇಡ್ ಆಗುತ್ತೆ ಆ ಥರ. ಇದು ಅಷ್ಟೇ, ಅವತ್ತು ಬಣ್ಣ ಹೋಗಿರಲಿಲ್ಲ. ಆವಾಗ ಅಂದ್ಕೊಂಡೆ ಓ ಬಣ್ಣ ಹೋಗಲ್ಲ ಅಂತೇಳಿ, ನೋಡಿದರೆ ಇದು ಬಣ್ಣ ಹೋಗಿದೆ. ಹಾಗೆ ಈ ಥರದ್ದು ಸಿಂಥೆಟಿಕ್ಕು ಅಥವಾ ಸಿಲ್ಕು ಈ ಥರ ಕ್ಲಾತ್ ಎಲ್ಲ ಇರುತ್ತೆ ನೋಡಿ, ಇದರಲ್ಲಿ ಬಣ್ಣನೂ ಹೋಗಲ್ಲ, ಏನೂ ಹೋಗಲ್ಲ, ಆದರೆ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ ಆ ಥರ. ಓಕೆ, ಇದನ್ನು ಮಡಿಸ್ತಾ ಇದ್ನ ಆವಾಗ ನೆನಪಾಯಿತು, ಹೇಳಬೇಕು ಅನ್ನಿಸ್ತು, ಹೇಳ್ದೆ. ಓಕೆ, ಹಾಗೆ ಎಲ್ಲ ಕೆಲಸ ಎಲ್ಲ ಮುಗೀತು. ಹಾಗೆ ಮೊನ್ನೆ ರಜತ್ಕಾಗಿತ್ತಲ್ಲ ಒಂದು ಎಕ್ಸ್ಪೀರಿಯೆನ್ಸು, ಅದೇ ಥರದ್ದು ನನಗೂ ಕೂಡ ಆಗಿದೆ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂಥೇಳಿ. ಹೇಳ್ತಾ ಇರ್ತಾನೆ ಅನ್ನೋದು ಹೇಳ್ತಾನೆ ತಾನೆ ಅನ್ನೋ ಥರ ಕೇಳಿಸುತ್ತೆ. ಅದು ನಮಗೂ ಫಸ್ಟ್ ಒಂದ್ಸರಿ ಕೇಳಿಸಿದಾಗ, ಅಂದರೆ ನೋಡಿದಾಗ ವೀಡಿಯೋನ ಹೇಳ್ತಾನೆ ತಾನೆ ಅನ್ನೋದೇ ಕೇಳಿಸೋದು, ಅಲ್ಲಿ ಹೇಳ್ತಾ ಇರ್ತಾನೆ ಅದು ಒಂದೊಂದ್ಸರಿ ಆ ಥರ ಆಗ್ಬಿಡುತ್ತೆ. ಇದು ನನಗಾಗಿರೋ ಎಕ್ಸ್ಪೀರಿಯನ್ಸ್ ಏನಂದರೆ, ನಾನು ಒಂದು ಪ್ರೈಮರಿ ಸ್ಕೂಲಲ್ಲಿ ಓದಬೇಕಾದ್ರೆ ಟೀಚರು ಕ್ಲಾಸ್ ಒಳಗಡೆ ಇರ್ತಾರೆ, ನಾನು ಹೊರಗಡೆ ಇರ್ತೀನಿ. ಆವಾಗ ಒಂದು ಅಜ್ಜಿ ಬರ್ತಾರೆ, ಬಂದುಬಿಟ್ಟು ಕೇಳ್ತಾರೆ, ಮೇಡಮ ಇದ್ದಾಳಾ ಅಂತ ಕೇಳ್ತಾರೆ ಅವರು ನನಗೆ. ಹಾಂ ಇದ್ದಾರೆ ಅಂತ ನಾನು ಹೇಳ್ತೀನಿ, ಇದ್ದಾರೆ ಅಂತ. ಅದು ಆ ಟೀಚರ್ಗೆ ಹೆಂಗೆ ಕೇಳಿಸಿರುತ್ತೆ ಅಂದರೆ ಇದ್ದಾಳೆ ಅನ್ನೋ ಥರ ಕೇಳಿಸ್ಬಿಟ್ಟಿರುತ್ತೆ. ನಾನು ಅಜ್ಜಿ ಹತ್ರ ಇದ್ದಾರೆ ಅಂತಲೇ ಹೇಳಿರ್ತೀನಿ. ಅಜ್ಜಿ ಅಂದರೆ ಊರಲ್ವ, ಹಳ್ಳಿಯಲ್ಲಿ ಅಂದರೆ ಅಜ್ಜಿ ಎಲ್ಲ ಸ್ವಲ್ಪ ಹಾಗೆ ಇದ್ದಾಳ ಮೇಡಮ್ ಇದ್ದಾಳ, ಮೇಷ್ಟ್ರಿದ್ದಾನ ಅಂತಲೇ ಕೇಳೋದಲ್ವ. ಅವ್ರು ಹಂಗೆ ಕೇಳಿದ್ರು, ನಾನು ಈ ಥರ ಆನ್ಸರ್ ಮಾಡಿದೆ. ಅವರು ಒಳಗಡೆ ಹೋಗಿ ಟೀಚರ್ ಹತ್ರ ಏನೋ ಮಾತಾಡ್ಕೊಂಡು ಹೋದರು. ಹೋದಾದಮೇಲೆ ನನ್ನನ್ನು ಕರೆದ್ರು. ನಾನು ಕ್ಲಾಸಿಂದ ಹೊರಗಡೆ ಇದ್ದೆ ಆವಾಗ, ಊಟದ ಟೈಮ ಏನೋ ಗೊತ್ತಿಲ್ಲ, ಆವಾಗ ಕ್ಲಾಸಿಂದ ಹೊರಗಡೆ ಇದ್ದೆ. ಆವಾಗ ಕರೆದ್ಬಿಟ್ಟು ನನಗೆ ಹೇಳಿದ್ರು, ಇದ್ದಾಳೆ ಅಂತ ಹೇಳ್ಬಾರ್ದು, ಇದ್ದಾರೆ ಅಂತ ಹೇಳ್ಬೇಕು ಅಂತ ನನಗೆ ಮಿಸ್ಸು ಹೇಳ್ಕೊಟ್ರು ನನಗೆ. ಆದರೆ ನಾನು ಆ ಥರ ಹೇಳೇ ಇಲ್ಲ ವರ್ಡನ್ನು. ಇಲ್ಲ ಮಿಸ್, ನಾನು ಇದ್ದಾರೆ ಅಂತಲೇ ಹೇಳಿದ್ದು, ಇದ್ದಾಳೆ ಅಂತ ಹೇಳಿಲ್ಲ ಮಿಸ್ ಅಂತ ನಾನು ಹೇಳ್ದೆ. ಆದರೆ ಅವ್ರಿಗೆ ಒಪ್ಕೋತಾ ಇಲ್ಲ ಅವರು. ಇಲ್ಲ, ನೀನು ಇದ್ದಾಳೆ ಅಂತಲೇ ಹೇಳಿದ್ದು, ನನಗೆ ಚೆನ್ನಾಗಿ ಕೇಳಿಸಿದೆ ಅಂತ ಅವ್ರು ಹೇಳ್ತಿದ್ದಾರೆ. ನಾನು ಒಂದೆರಡು ಸರಿ ವಾದ ಮಾಡಿದೆ ಮಿಸ್ ಹತ್ರ, ಇಲ್ಲ ಮಿಸ್ ನಾನು ಆ ಥರ ಹೇಳಿಲ್ಲ, ಇದ್ದಾರೆ ಅಂತಲೇ ಹೇಳಿರೋದು ಅಂತ. ಆದರೆ ಅವರು ಒಪ್ಪಲಿಲ್ಲ. ಆಮೇಲೆ ನಾನು ಜಾಸ್ತಿ ವಾದ ಮಾಡೋಕ್ಕೆ ಹೋಗಲಿಲ್ಲ, ಮತ್ತು ನಾನು ಹಾಗೆ ಸುಮ್ಮನೆ ಆಗ್ಬಿಟ್ಟೆ. ನಾನು ಇದ್ದಾರೆ ಅಂತಲೇ ಹೇಳಿರೋದು, ಅವರಿಗೆ ಅದು ಇದ್ದಾಳೆ ಅನ್ನೋ ಥರನೇ ಕೇಳಿಸಿರೋದು. ಅದು ಒಂದೊಂದ್ಸರಿ ಈ ಥರ ಆಗ್ಬಿಡುತ್ತೆ. ಈಗ ಮೊನ್ನೆ ರಜತದ್ದು ಹಾಗೆ ಆಗಿರೋದು. ನಾನು ಆ ವಿಡಿಯೋ ಬಂದಮೇಲೆ ಸುಮಾರು ಸರಿ ಆ ವಿಡಿಯೋನ ರಿಪೀಟ್ ರಿಪೀಟ್ ಕೇಳ್ತಾನೆ ಇದ್ದೆ. ಹೇಳ್ತಂತಾನೆ ಹೇಳ್ತಂತಾನೆ ಆ ಥರನೇ ಕೇಳಿಸುತ್ತೆ, ಆದರೆ ಆ ಥರ ಹೇಳಿರಲ್ಲ. ಒಂದೊಂದ್ಸರಿ ಈ ಥರ ಮಾತಾಡೋ ಅಂದರೆ ಫಾಸ್ಟಾಗಿ ಮಾತಾಡುವಾಗಲೂ ಒಂದೊಂದ್ಸರಿ ಈ ಥರ ಆಗ್ಬಿಡುತ್ತೆ, ಆದರೆ ಆ ಥರ ಹೇಳಿರಲ್ಲ, ಈ ಥರ ಆಗಿರುತ್ತೆ. ಇದು ನಿಮಗೂ ಕೂಡ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೂ ಈ ಥರ ಎಕ್ಸ್ಪೀರಿಯನ್ಸ್ ಅಂತೂ ಎಲ್ಲರಿಗೂ ಆಗಿರುತ್ತೆ. ನಿಮ್ಗೆ ಯಾವುದಾದ್ರೂ ಈ ಥರ ಎಕ್ಸ್ಪೀರಿಯನ್ಸ್ ಆದರೆ ಶೇರ್ ಮಾಡಿ. ಓಕೆ ಓಕೆ, ಇವತ್ತು ಇದು ವೈಟು ಬಟ್ಟೆಗಳೆಲ್ಲ ವಾಶ್ ಮಾಡಿದ್ನಲ್ಲ, ಇವತ್ತು ಇದ್ರದ್ದು ಒಂದು ವಾಶಿಗೆ ಹಾಕಿದ್ದೆ, ಇವತ್ತು ಇದನ್ನು ತೆಗೆದು ವಾಶಿಗೆ ಹಾಕಿದ್ನ. ಇವಾಗ ಎರಡು ಕೂಡ ವಾಶಿಗೆ ಹಾಕ್ಬಿಟ್ಟಿದ್ದೀನಿ. ಅದಕ್ಕೆ ವೈಟ್ದು ಇನ್ನೊಂದು ಕಲರ್ ತಂದಿದ್ದೀನಿ. ಅದು ಏನಾಗಿದೆ ಅಂದರೆ ಮೊನ್ನೆ ತಂದಿದ್ದು ಡಿಮಾರ್ಟಿಂದ, ಸೈಡಲ್ಲಿ ಕುಚ್ಚು ಥರ ಬಂದಿದೆ. ಈಗ ನಾವು ಸೀರೆಗೆಲ್ಲ ಕುಚ್ಚು ಕಟ್ಟಿಸ್ತೀವಲ್ಲ ಆ ಥರ ಬಂದ್ಬಿಟ್ಟಿದೆ, ಆ ಥರ ಡಿಸೈನ್ ಇದೆ. ಅದೇನಾಗುತ್ತೆ ಅಂದರೆ ವಾಷಿಂಗ್ ಮಿಷಿನ್ಗೆ ಹಾಕಿದಾಗ ಅದು ದಾರ ಎಲ್ಲ ಏನಾಗುತ್ತೆ ಕಟ್ಟಾಗ್ತಾ ಬರುತ್ತೆ. ಅದಕ್ಕೆ ಅದನ್ನು ಕಟ್ ಮಾಡಿಸ್ಬಿಡೋಣ ಅಂತ ನನ್ನ ಪ್ಲ್ಯಾನ್. ಕಟ್ ಮಾಡಿಸ್ಬಿಟ್ಟು ಎರಡು ಕಡೆನೂ ನೀಟಾಗಿ ಹೊಲ್ಸೋಣ ಅಂತೇಳಿ ಹಾಕಿಲ್ಲ. ಆಂಟಿ ಹತ್ರ ಹೋಗೂ ಇಲ್ಲ, ನಾನು ಫೋನ್ ಮಾಡಬೇಕು. ಬಂದಿದ್ದಾರೆ, ಊರಿಗೆ ಹೋಗಿದ್ರು, ಬಂದಿದ್ದಾರೆ, ಹೋಗಿ ಕೊಟ್ಟು ಬರಬೇಕು. ಓಕೆ, ಅದಕ್ಕೆ ಇದನ್ನು ವಾಷಿಂಗ್ ಮಿಷಿನಿಂದ ತೆಗೆದು ಇಲ್ಲೇ ಒಣಗಾಕಿದ್ದೀನಿ. ಅದು ಡ್ರೈ ಆದಮೇಲೆ ತೆಗೆದು ಬೆಡ್ಶೀಟ್ ಹಾಕೋಣ ಅಂತೇಳಿ. ಓಕೆ ಓಕೆ ಓಕೆ, ಹಾಗೆ ಇನ್ನೊಂದು ವಿಷಯ ಶೇರ್ ಮಾಡಬೇಕಿತ್ತು. ಏನಂದರೆ ನಾನು ಒಂದು 2 ವರ್ಷದಿಂದ ಹಾಕಿರುವಂಥ ವೀಡಿಯೋ ಇವಾಗ ಡಿಲೀಟ್ ಆಗಿಬಿಟ್ಟಿದೆ. ಡಿಲೀಟ್ ಆಗಿಬಿಟ್ಟು ಮೇಲ್ ಬಂತು ನನಗೆ ಇವಾಗ ಒಂದು 3 ಡೇಸ್ ಆಯಿತು. ಆದರೂ 2 ಡೇಸ್ ಹಿಂದೆನೂ ಒಂದು ಮೇಲ್ ಬಂತು, ಒಂದು ವೀಡಿಯೋ, ಒಂದು ಶಾರ್ಟ್ಸ್ ವೀಡಿಯೋನ ಡಿಲೀಟ್ ಮಾಡಿದ್ದೀವಿ ಅಂತೇಳಿ. ಅದು ಇವಾಗ 1.5 ತಿಂಗಳು 2 ತಿಂಗಳ ಹಿಂದೆ ಹಾಕಿದ್ದೆ. ಅದು ಕಾಫಿ ರೈಟ್ ಅಂತ ಹೇಳಿ ಬಂದಿತ್ತು, ಡಿಲೀಟ್ ಮಾಡಿರಲಿಲ್ಲ. ಅದನ್ನ ಮತ್ತು ನಾನು ಕಾಫಿ ರೈಟ್ನ ರಿಮೂವ್ ಮಾಡಿ ಮತ್ತೆ ಹಾಕಿದೆ, ಅದು ಓಕೆ. ಈ ವಿಡಿಯೋ ಏನಾಗಿದೆ ಅಂತಲೇ ಗೊತ್ತಿಲ್ಲ, 2 ಇಯರ್ಸ್ ಹಿಂದೆ ಹಾಕಿರೋ ವಿಡಿಯೋನ ಇವಾಗ ಡಿಲೀಟ್ ಮಾಡಿದ್ದಾರೆ. 2 ಇಯರ್ಸ್ ಆಗೇ ಹೋಗಿದೆ. ನನಗೆ 2 ಇಯರ್ಸಿಂದ ಹಾಕಿರೋ ವಿಡಿಯೋ ಏನು ಪ್ರಾಬ್ಲಮ್ ಇತ್ತು, ಅದು 2 ವರ್ಷ ಆದಮೇಲೆ ಡಿಲೀಟ್ ಮಾಡಿದಾರಲ್ಲ ಅಂತ ಹೇಳಿ ಮೇಲ್ ನೋಡಿ, ಮೇಲ್ನ ಚೆಕ್ ಮಾಡಿದಾಗ ಮೇಲಲ್ಲಿ ಏನೋ ಮಗು ಅಂದರೆ ಮಕ್ಕಳದೇನೋ ಸೇಫ್ಟಿ ಅಂದರೆ ಚೈಲ್ಡ್ ಸೇಫ್ಟಿ ಅಂತೇಳಿ ಆ ವಿಡಿಯೋನ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಅದು ನೋಡಿ, ಇವಾಗ ಈ ವಿಡಿಯೋನ ಒಂದು ವಿಡಿಯೋನ ಇವಾಗ ಅಪ್ಲೋಡ್ ಮಾಡ್ತೀವಿ ನೋಡಿ, ಅದಾದ ಸ್ವಲ್ಪ ಹೊತ್ತಿಗೆ ಅಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಲ್ಲೇ ಬಂದುಬಿಟ್ರೆ ಏನು ಅನ್ಸಲ್ಲ. ನಾವೀಗ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿ ಅದು ಒಂದು 5 ದಿನ ಆದಮೇಲೆ ಅಥವಾ ಒಂದು ತಿಂಗಳಾದ್ಮೇಲೆ ಈ ಥರ ಡಿಲೀಟ್ ಆಗಿಬಿಟ್ಟಾಗ ಬೇಜಾರಾಗ್ಬಿಡುತ್ತೆ. ಇದು ನೋಡಿ, 2 ವರ್ಷದ ಹಿಂದೆ ವಿಡಿಯೋನ, 2 ವರ್ಷದ ಹಿಂದೆ ಇರುವಂಥ ವಿಡಿಯೋನ ಇವಾಗ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಹಂಗೆ ಯಾವಾಗ ಯಾವ ವಿಡಿಯೋನ ಡಿಲೀಟ್ ಮಾಡ್ತಾರೆ ಅಂತಲೇ ಗೊತ್ತಿರಲ್ಲ. ಮತ್ತು ಆ ವಿಡಿಯೋನ ನೋಡೋಕ್ಕೂ ಆಗಲ್ಲ, ಯಾಕೆಂದರೆ ಡಿಲೀಟ್ ಮಾಡಿಬಿಟ್ಟಿದ್ದಾರಲ್ಲ. ನಾನು ಅದ್ರಲ್ಲಿ ಮೇಲಲ್ಲಿ ಅಷ್ಟೇ ಇದ್ದಿದ್ದು, ಚೈಲ್ಡ್ ಪಾಲಿಸಿ ಅಂತ ಹೇಳಿದ್ದು ಅಂತಿತ್ತು. ಅಂದರೆ ಅದರಲ್ಲೇನೋ ಮಕ್ಳದ್ದೇನಾದರೂ ಅಂದರೆ ಬಟ್ಟೆ ಹಾಕಿಲ್ದೇ ಇಲ್ಲದೆ ಇರುವಂಥದ್ದು ಆ ಥರದ್ದೇನಾದರೂ ಇತ್ತಾ ಏನೋ ಅಂತ ನೋಡೋಣ ಅಂದರೆ ಆ ವೀಡಿಯೋನೇ ಇಲ್ಲ, ಅವರೇ ಡಿಲೀಟ್ ಮಾಡಿಬಿಟ್ಟಿದ್ದಾರೆ, ಗೊತ್ತಾಗಲ್ಲ ಇವಾಗ. ಆ ಥರ ಯಾವಾಗಂದರೆ ಯೂಟ್ಯೂಬ್ನವರು ವೀಡಿಯೋನ ಈ ಥರ ಡಿಲೀಟ್ ಮಾಡಿಬಿಡ್ತಾರೆ. ಆಮೇಲೆ ಏನಂದರೆ ಹೊಸ ಹೊಸ ರೂಲ್ಸ್ಗಳು ಬರ್ತಿರುತ್ತೆ ನೋಡಿ, ಅದು ಒಂದು ಪ್ರಾಬ್ಲಮ್ಗಳು. ಇವಾಗ ಒಂದು ರೂಲ್ಸ್ ಇರುತ್ತೆ, ಇನ್ನೊಂದು 6 ತಿಂಗಳು ಹೋದರೆ ಇನ್ನೊಂದು ಥರ ರೂಲ್ಸ್ ಬರುತ್ತೆ. ಅದರಿಂದ ಏನು ಮಾಡೋಕ್ಕಾಗಲ್ಲ. ನಾವು ಎಷ್ಟೇ ಏನಿದೆ ಅದು ಗೈಡ್ಲೈನ್ಸು, ಕಮ್ಯುನಿಟಿ ಗೈಡ್ಲೈನ್ಸು ಅದನ್ನ ನೋಡ್ಕೊಂಡು ಮಾಡಿದ್ರೂ ಈ ಥರ ಪ್ರಾಬ್ಲಮ್ ಆಗಿಬಿಡುತ್ತೆ. ನನಗೆ ಬೆಳಗ್ಗೆನೇ ಅದು ಏನೋ ಮೊಬೈಲ್ ತೊಗೊಂಡು ನೋಡ್ತೀನಿ, ಮೇಲ್ ಬಂದಿದೆ, ಏನಪ್ಪ ಈ ಥರ ಬಂದಿದೆಯಲ್ಲ ಅಂತ ಹೇಳಿ ಆ ವೀಡಿಯೋನ 2 ವರ್ಷದ ವೀಡಿಯೋನ ನಾನು ನೋಡಿ ಚೆಕ್ ಮಾಡಿ ಅದನ್ನ ನೋಡುವಾಗ ತಲೆ ಕೆಟ್ಟೋಗ್ಬಿಡುತ್ತೆ, ಅದೆಲ್ಲಿರುತ್ತೆ ಆ ವೀಡಿಯೋ. ಆಮೇಲೆ ನೋಡಿ ಆಮೇಲೆ ಆ ವೀಡಿಯೋನ ರಿಮೂವ್ ಮಾಡಿಬಿಟ್ಟಿರ್ತಾರೆ, ಆದರೆ ಮತ್ತೆ ಅದನ್ನ ಡಿಲೀಟ್ ಮಾಡಿದೆ ಅಷ್ಟೇ. ಈ ಥರ ಪ್ರೊಸೀಜರ್ಗಳು. ಓಕೆ, ಸ್ನಾನ ಮಾಡಿ ಪೂಜೆ ಮಾಡಿ ಇವಾಗ ನಾನು ಕಾಫಿ ಮಾಡ್ತಾಯಿದ್ದೀನಿ. 3 ಡೇಸಿಂದ ಯಾರೂ ಪೂಜೆನೇ ಮಾಡಿರಲಿಲ್ಲ, ಎಲ್ಲ ಹೂವೆಲ್ಲ ಒಣಗೋಗಿತ್ತು. ಅಂದರೆ ಪೂಜೆ ಡೈಲಿ ಮಾಡ್ತಾರೆ, ಆದರೆ ಹೂವೆಲ್ಲ ಚೇಂಜ್ ಮಾಡಿ ಮಾಡಲ್ಲ ಅಷ್ಟೇ. ಓಕೆ, ಈಗ ಹಾಲು ಕಾಯಿಸಿಟ್ಟಿದ್ದೀನಿ ಕೌಶಿಗೆ, ಮುಚ್ಚಿಟ್ಬಿಡೋಣ. ಹಾಗೆ ನನಗೆ ಕಾಫಿ ಮಾಡ್ಕೊಳ್ಳೋಣ ಅಂತೇಳಿ ಕಾಫಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗನಿಗೆ ಇದು ತೊಗೋಬೇಕಿತ್ತಂತೆ, ಏನಪ್ಪ ಅದು, ಉದ್ದ ಬೆಳಿಬೇಕಂತೆ, ಅದಕ್ಕೆ ಕಾಂಪ್ಲ್ಯಾನ್ ತಗೋಬೇಕಿತ್ತಮ್ಮ ಅಂತ ಹೇಳ್ತಿದ್ದ. ಈಗಿರೋ ಉದ್ದನೇ ಸಾಕು. ನಾನು ಬೈದೆ, ನಾನು ಅದೆಲ್ಲ ತಕ್ಕೊಡಲ್ಲ. ಕೂದಲು ನೋಡಿ ಕೆಳಗಡೆ ಬಿದ್ದಾಯಿತು, ಅದೆಲ್ಲ ತಗೊಡಲ್ಲ, ಈಗಿರೋ ಉದ್ದನೇ ಸಾಕು ಅಂತ ಹೇಳ್ದೆ. ಅವ್ರ ಫ್ರೆಂಡ್ಸ್ ಎಲ್ಲ ಅವನಿಗಿಂತ ಉದ್ದಾಗಿದ್ದಾರಂತೆ, ಇವನೇ ಕುಳ್ಳ ಅಂತೆ. ಅಂದರೆ ಇವನಿಗಿಂತ ಕುಳ್ಳಗಿರೋರು ಇದ್ದಾರೆ, ಇವನು ಹೇಳೋದು ನನ್ನ ಫ್ರೆಂಡ್ಸ್ ನನಗಿಂತ ಉದ್ದಾಗಿದ್ದಾರೆ ಅಂತೇಳಿ. ಓಕೆ, ಕಾಫಿ ಮಾಡ್ಕೊಂಡು ಕುಡಿತೀನಿ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾನಂತೂ ಕಾಫಿ ಪುಡಿ ಲೈಟಾಗಿ ಹಾಕ್ಕೊಳ್ಳೋದು.
ಮಧ್ಯಾಹ್ನ 1:30ಗೆ ಕರೆಂಟ್ ಹೋಯಿತು. ಆಮೇಲೆ ಮೋಹನ್ ಮಾಮ ಬಂದರು. ಆಮೇಲೆ ಕರೆಂಟ್ ಇಲ್ಲಾಂದರೆ TV ಎಲ್ಲಿ ಓಡುತ್ತೆ, ಓಡಲ್ಲ. ಮೊಬೈಲ್ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಮತ್ತು ನಾನೇನು ಮಾಡಿದೆ, ಮೋಹನ್ ಮಾಮನಿಗೆ ಊಟ ಎಲ್ಲ ಹಾಕೊಟ್ಬಿಟ್ಟು, ಮೋಹನ್ ಮಾಮನ ಸ್ವಲ್ಪ ಮನೆ ಒಳಗಡೆ ಇದ್ದರೆ ಹೆಂಗೆ ಅನ್ಸುತ್ತೆ ಅಂದರೆ ಚಳಿ ಅನಿಸುತ್ತೆ, ಅದಕ್ಕೆ ಅಲ್ಲಿ ಚೇರ್ ಮೇಲೆ ಕೂತಿದ್ರ. ನಾನೇನು ಮಾಡಿದೆ, ನಾನು ಕೂಡ ಹೊರಗಡೆ ಹೋಗ್ಬಿಟ್ಟು ಕೆಳಗಡೆ ಕೂತಿದ್ದೆ. ಅಲ್ಲಿ ಬೆಡ್ಶೀಟ್ ಹಾಕಿದ್ದೆ. ಇಲ್ಲಿ ನೋಡಿ, ಈ ಬೆಡ್ಶೀಟ್ನ ಇಲ್ಲೇ ಒಣಗಲಿ, ಆಮೇಲೆ ಇಲ್ಲಿ ತಂದು ಹಾಕಬೇಕು ಅಂತೇಳಿ ಅಲ್ಲಿ ಹಾಕಿದ್ದೆ. ಅಲ್ಲಿ ಹಾಕ್ಬಿಟ್ಟು ಅದ್ರ ಕೆಳಗಡೆ ಕೂತಿದ್ದೆ. ಆದರೆ ಬಿಸಿಲು ಬೀಳಲ್ಲ ನನಗೆ. ಆದರೆ ಆ ಬೆಡ್ಶೀಟ್ ಒಳಗಡೆಯಿಂದನೂ ನನಗೆ ಬಿಸಿಲು ಬೀಳ್ತಾನೆ ಇತ್ತು. ಅದೇನಾಗಿದೆ, ಅದು ಬಿಸಿಲು ಬಿದ್ದಿದ್ದಿಲ್ಲ, ಅದಕ್ಕೆ ತಲೆ ನೋಯ್ತಾ ಇದೆ ಒಂಥರ. ಅಲ್ಲಿ ಕೂತಿದ್ದಾಗ ಹೇಗೆ ತಲೆ ನೋಯ್ತಾ ಇತ್ತು, ಇವಾಗಲೂ ಕೂಡ ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಕಾಫಿ ಕುಡಿದು ಕೂತಿದ್ದೀನಿ, ಇವಾಗಲೂ ಅದೇ ಥರ ಒಂಥರ ಆಗ್ತಾಯಿದೆ ತಲೆ. ಅಂದರೆ ಆ ಬಿಸಿಲು ಆ ಥರ ಇತ್ತು. ಇವಾಗಲೂ ಅಷ್ಟೇ, ನೀವು ನೋಡ್ತಿರ್ಬೋದು ನೋಡಿ ಎಷ್ಟು ಬಿಸಿಲಿದೆ ಅಲ್ಲಿ ಕಿಟಕಿಯಲ್ಲಿ ನೋಡಿ, ತುಂಬ ಬಿಸಿಲು. ಬೆಳಿಗ್ಗೆ ಗೂಗಲಲ್ಲಿ ತೋರಿಸ್ತಾ ಇತ್ತು ಏನಂದರೆ ಇವತ್ತು ಮಳೆ ವಾತಾವರಣ ಇರುತ್ತೆ, ಅಂದರೆ ಮಳೆ ವಾತಾವರಣ ಅಂದರೆ ಸ್ವಲ್ಪ ಮೋಡ ಥರ ಇರುತ್ತೆ ಅಂತ. ನೋಡಿದ್ರೆ ತುಂಬ ಅಂದರೆ ತುಂಬ ಬಿಸಿಲು ಬರ್ತಾಯಿದೆ ಒಂಥರ. ಆ ತಲೆ, ಆ ಬಿಸಿಲಲ್ಲಿ ತಲೆ ಕಾದಿದೆಯಲ್ಲ, ಇಲ್ಲಿ ನೆತ್ತಿ ಹಿಂದೆ, ಇಲ್ಲಿ ಬೀಳಲ್ಲ, ಹಿಂದೆ ಬೀಳುತ್ತೆ. ಹಿಂಗೆ ಕೂತ್ಕೊಂಡಿದ್ದೆ, ಈ ಕಡೆಯಿಂದ ಬಿಸಿಲು ಬಿದ್ದಿರೋದಲ್ಲ, ಒಂಥರ ಆಗ್ತಿದೆ ಒಂಥರ ತಲೆ. ಯಪ್ಪ. ಟೈಮ್ ಬಂದು ಇವಾಗ 5:15. ಚಳಿ ಅವಾಗಲೇ ಸ್ಟಾರ್ಟ್ ಆಗಿಬಿಟ್ಟಿದೆ. ಅವಾಗಲೇ ಚಳಿ ಚಳಿ ಅನ್ನೋ ಥರ ಫೀಲ್ ಆಗ್ತಿದೆ ನನಗೆ. ಮನೆ ಒಳಗಡೆ ಇದ್ರೇ ಚಳಿ ಅಂತ ಅನ್ನಿಸ್ತಾ ಇದೆ. ಓಕೆ, ಫಸ್ಟು ಕೂದಲೆಲ್ಲ ಕಟ್ಟೋಣ, ಡ್ರೈ ಆಗಲಿ ಅಂತೇಳಿ ಹಾಗೆ ಬಿಟ್ಟಿದ್ದೆ. ಓಕೆ, ಸ್ವೆಟ್ರ್ ಹಾಕೋಬಿಡ್ಲಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಮತ್ತೆ ಹೊರಗಡೆ ಹೋಗ್ತೀನಲ್ಲ ವಾಕ್ ಮಾಡೋದಕ್ಕೆ ಅಂತೇಳಿ, ಅವಾಗ ಸ್ವೆಟ್ರ್ ಹಾಕ್ಕೊಂಡ್ರಾಯ್ತು. ಓಕೆ, ಹಾಗೆ ಇನ್ನೊಂದು ವಿಷಯ ಹೇಳ್ಬೇಕಿರಿ. ಇಲ್ಲಿ ನೋಡಿ, ಬೀರುವಲ್ಲಿ ತೋರಿಸ್ತೀನಿ, ಕಾಣಿಸುತ್ತಾ ನಿಮಗೆ?
ಇಲ್ಲಿ ಬ್ಯಾಗು ಈ ಕಡೆ ಇದೆ ನೋಡಿ. ಈ ಬ್ಯಾಗ್ ತುಂಬ ಅವತ್ತು ಮೈಸೂರಿಗೆ ಹೋಗಿದ್ವಲ್ಲ, ಆ ಸೀರೆಗಳು ಮತ್ತು ಡ್ರೆಸ್ಗಳು, ಒಂದಷ್ಟು ಸ್ಟಿಚಿಂಗ್ ಮಾಡುವಂಥದ್ದು, ಆ ಥರದ್ದೆಲ್ಲ ತುಂಬಿಸಿಟ್ಟಿದ್ದೀನಿ. ಆಂಟಿಗೆ ಕೊಡಲೇ ಇಲ್ಲ. ಫೋನ್ ಮಾಡಬೇಕು ಇವಾಗ, ಮಾಡ್ತೀನಿ. ಒಂದು ಸ್ವಲ್ಪ ಕೆಲಸ ಇದೆ ಕಿಚನಲ್ಲಿ, ಅದನ್ನ ಮುಗಿಸಿ ಆಮೇಲೆ ಆಂಟಿಗೆ ಫೋನ್ ಮಾಡಿ ಏನಾದರೂ ಮನೇಲೇ ಇದ್ದಾರೆ ಅಂದರೆ, ಅಂಕಲ್ ಇರ್ತಾರಲ್ಲ, ಹೋಗೋಕ್ಕೆ ಒಂಥರ. ಮೊದಲಾದರೆ ಅವಾಗವಾಗ ಹೋಗಿ ಕೂರ್ತಿದ್ದೆ, ಮಾತಾಡೋದು ಆ ಥರ ಎಲ್ಲ ಮಾಡ್ತಿದ್ದೆ. ಇವಾಗ ಅಂಕಲ್ ಇರ್ತಾರಲ್ಲ, ಇವಾಗ ಜಾಸ್ತಿ ಹೋಗಲ್ಲ. ಫೋನ್ ಮಾಡ್ತೀನಿ, ಆಂಟಿ ಬರಲಾ ಅಂತೇಳಿ. ಎಲ್ಲಾದರೂ ಹೊರಗಡೆ ಹೋಗಿದ್ದಾರೆ ಏನೋ ಗೊತ್ತಿಲ್ಲ, ನೋಡೋಣ. ಫೋನ್ ಮಾಡಿ ಕೇಳಿಬಿಟ್ಟು ಆಮೇಲೆ ಇದ್ದೀನಿ ಅಂದರೆ ಹೋಗಿ ಕೊಟ್ಟು ಬರ್ತೀನಿ. ಸ್ಟಿಚ್ಚೆಲ್ಲ ಮಾಡಿಟ್ಟಿರ್ತಾರೆ, ಒಂದೊಂದು ಟಾಪ್ಗಳಿಗೆಲ್ಲ ಸ್ಟಿಚ್ಚೆಲ್ಲ ಹಾಕಬೇಕು, ಅದೆಲ್ಲ ಇದೆ, ಅದೆಲ್ಲ ಮಾಡಿರ್ತಾರೆ. ಒಂದೊಂದು ಬ್ಲೌಸ್ಗಳು ಹೊಲಿಬೇಕು, ಅದು ಎರಡು ಸೀರೆ, ಎರಡಲ್ಲ ಅದು ಮೂರು ಸೀರೆ, ಅದೆಲ್ಲ ಫಾಲ್ಸು ಜಿಗ್ಸಾಗು ಮತ್ತು ಬ್ಲೌಸು ಸ್ಟಿಚಿಂಗ್ ಎಲ್ಲ ಮಾಡಬೇಕು. ಅದೆಲ್ಲ ಕೊಟ್ಟು ಬರ್ತೀನಿ, ನೋಡೋಣ ಇದ್ದಾರಾ ಇಲ್ವಾ ಗೊತ್ತಿಲ್ಲ, ಆಮೇಲೆ ಫೋನ್ ಕಾಲ್ ಮಾಡ್ತೀನಿ. ಕಿಚನಲ್ಲಿ ಏನು ಕೆಲಸ ಅಂದರೆ, ಬೆಳಿಗ್ಗೆ ಪಾಲಕ್ ಸೊಪ್ಪೆಲ್ಲ ತೊಳೆದಿಟ್ಟಿದ್ದೆ ನೋಡಿ. ನಾನು ಫ್ರಿಜ್ಜಲ್ಲಿದ್ದರೆ ಕೊಳ್ತೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ತೊಳೆದು ಇಟ್ಟರೆ ಕರೆಂಟ್ ಹೊಟ್ಟೋಯ್ತಾ, ಮತ್ತೆ ನೆನಪೇ ಆಗಲಿಲ್ಲ. ಇಲ್ಲೇ ಕೊಳಿಸ್ತಾ ಇದ್ದೀನಿ. ತೊಳೆದಾದ್ಮೇಲೆ ಒಂಥರ ಆಗ್ಬಿಡುತ್ತೆ ಸೊಪ್ಪು ನೋಡಿ, ಒಂಥರ ಏನಾಗುತ್ತೆ ಹೇಳಿ, ಒಂಥರ ಮುಟ್ಟಿದ್ರೆ ಸ್ಮ್ಯಾಶ್ ಸ್ಮ್ಯಾಶ್ ಥರ ಆಗ್ಬಿಟ್ಟಿರುತ್ತೆ ನೋಡಿ. ಇಲ್ಲಿ ಕಾಣಿಸ್ತಿದ್ಯಾ? ಅರ್ಧ ಹೆಂಗಿದೆ, ಅರ್ಧ ಚೆನ್ನಾಗಿದೆ, ಆ ಥರ ಆಗ್ಬಿಡುತ್ತೆ. ಅದಕ್ಕೆ ಇವಾಗ ಕಾಫಿ ಮಾಡೋಕ್ಕೆ ಬಂದಿದ್ನಲ್ಲ, ಆವಾಗ ನೋಡಿದೆ. ಅದಕ್ಕೆ ಫಸ್ಟು ಇದ್ರ ಕೆಲಸ ಮುಗಿಸೋಣ ಅಂತೇಳಿ ಇದನ್ನು ರುಬ್ಬೋಣ ಅಂತೇಳಿ ಬಂದಿದ್ದೀನಿ. ಓಕೆ, ಇಲ್ಲಿ ನೋಡಿ, ಇದಕ್ಕೆ ನೀರು ಹಾಕ್ಬಾರ್ದು, ಹಾಗೆ ರುಬ್ಬಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತೀನಿ. ಅರ್ಧ ರುಬ್ಬಿದ್ದೀನಿ, ನೀರು ಹಾಕಿಲ್ಲ, ಹಾಗೆ ರುಬ್ಬಿರೋದು. ಇವಾಗ ಇನ್ನೊಂದು ಇಷ್ಟಿದೆ, ಇದಿಷ್ಟನ್ನು ಕೂಡ ರುಬ್ಬಿಡ್ತೀನಿ. ಓಕೆ, ಇಲ್ಲಿ ನೋಡ್ತಿದ್ದೀರಾ, ಸ್ವಲ್ಪನೂ ನೀರು ಹಾಕಿಲ್ಲ, ರುಬ್ಬಿದ್ದೀನಿ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕಿ ಇಟ್ಕೋತೀನಿ. ಇದನ್ನು ಏನಕ್ಕೆ ಯೂಸ್ ಮಾಡ್ತೀನಿ ಅಂತೇಳಿ ಇದ್ರದ್ದು ವೀಡಿಯೋ ಮಾಡುವಾಗ ತೋರಿಸ್ತೀನಿ ಅಷ್ಟೇ. ಅಲ್ಲೇ ಫ್ರೆಶ್ ಆಗಿ ಮಾಡ್ಬೋದು, ನಾನು ಸೊಪ್ಪು ಹಾಳಾಗ್ಬಿಡುತ್ತೆ ಅಂತೇಳಿ ಇಲ್ಲಿ ಮಾಡಿ ಇಡ್ತಾ ಇದ್ದೀನಿ ಅಷ್ಟೇ ಪೇಸ್ಟು. ಹಾಗೆ ಈ ಪಾಲಕ್ ಸೊಪ್ಪು ನೋಡಿದ್ಮೇಲೆ ನನಗೆ ಒಂದು ನೆನಪಾಗ್ತಿದೆ, ಏನಂದರೆ ಪ್ರೆಗ್ನೆಂಟ್ ಇರೋರು ಈ ಪಾಲಕ್ ಸೊಪ್ಪು ಏನಿದೆ ಇದನ್ನು ಕುಡಿದ್ರೆ, ಸಾರಿ, ಈ ಥರ ಪೇಸ್ಟ್ ಮಾಡಿ ಕುಡಿದ್ರೆ ಮಕ್ಕಳಿಗೆ, ಪ್ರೆಗ್ನೆಂಟ್ ಇರೋರು ಮಾತ್ರ, ಮಕ್ಕಳಿಗೆ ಮೆಮೊರಿ ಪವರು ಚೆನ್ನಾಗಿರುತ್ತಂತೆ.
ಚೆನ್ನಾಗಿರುತ್ತಂತೆ. ನಮ್ಮ ಮೈನ ಒಂದ್ಸರಿ ನೋಡಿಬಿಟ್ಟು ಅವಳು ನಮ್ಮ ಧನು ಬರ್ಡೇ ಇರಬೇಕು, ಸಾರಿ ಬರ್ಡೇ ಅಲ್ಲ, ನಮ್ಮ ಧನು ಪ್ರೆಗ್ನೆಂಟಾ ಅಥವಾ ಸ್ವೀಟಿ ಪ್ರೆಗ್ನೆಂಟಾ ನೆನಪಿಲ್ಲ ನನಗೆ. ಧನು ಪ್ರೆಗ್ನೆಂಟಲ್ಲಿ ಅನಿಸುತ್ತೆ. ಅವಳು ಒಂದ್ಸರಿ ಈ ಥರ ಪೇಸ್ಟ್ ಮಾಡಿಬಿಟ್ಟು ಪಾಲಕ್ ಸೊಪ್ಪನ್ನ ಕುಡಿದು ಆಗಿಲ್ಲ ಅವಳಿಗೆ, ವಾಮಿಟ್ ಎಲ್ಲ ಮಾಡ್ಕೊಬಿಟ್ಟಿದ್ಲು. ಅದೇ ನೆನಪಾಗ್ತಾ ಇದೆ ನನಗೆ. ನೋಡಿ, ಯಾರೆಲ್ಲ ಪ್ರೆಗ್ನೆಂಟ್ ಇದ್ದೀರಾ ಅವರು ಈ ಪಾಲಕ್ ಸೊಪ್ಪನ್ನ ರುಬ್ಬಿಟ್ಟು ಕುಡೀರಿ. ಯಾವಾಗ ನಿಮ್ಮ ಮಗುಗೂ ಕೂಡ ಮೆಮೊರಿ ಪವರ್ ಚೆನ್ನಾಗಿ ಬರುತ್ತೆ. ಓಕೆ, ನನಗಂತೂ ಗೊತ್ತಿಲ್ಲ, ಅವಳು ಹೇಳಿದ್ದು, ಅವಳು ಮಾಡಿದ್ಲು ಆ ಥರ ಫುಲ್ಲು. ಅದು ಹಸಿ ಸೊಪ್ಪಲ್ವಾ, ಬೇಯಿಸಿರಲ್ಲ ಏನಲ್ಲ, ಏನೂ ಇರಲ್ಲ. ಹಸಿದನ್ನ ರುಬ್ಬಿಟ್ಟು ಕುಡಿದ್ಲಲ್ವ, ಅದು ವಾಂತಿ ಬಂದ್ಬಿಡ್ತು ಹಂಗೆ. ಓಕೆ, ಇದನ್ನ ಒಂದು ಬೌಲಲ್ಲಿ ಹಾಕಿಡ್ತೀನಿ. ಮೊನ್ನೆ ನಮ್ಮ ಚೈತ್ರ ಅಲ್ಲಿ ಯಾರೋ ಆರ್ಗ್ಯಾನಿಕ್ ಇದು ತರ್ತಾರೆ ಅಂತೇಳಿ ಪಾಲಕ್ಕು ದೋಸೆ ಮಾಡಿದ್ಲು, ಚೆನ್ನಾಗಾಗಿತ್ತು. ಗೊತ್ತೇ ಆಗಲ್ಲ ಪಾಲಕ್ ದೋಸೆ ಅಂತಾನೆ. ಅಂದರೆ ಮಾಮೂಲಿ ಪ್ಯಾಕೆಟ್, ಈಗ ದೋಸೆ ಪ್ಯಾಕೆಟು ಇಡ್ಲಿ ಪ್ಯಾಕೆಟ್ ಎಲ್ಲ ಬರುತ್ತಲ್ವ, ಅದೇ ಥರನೇ ಅದನ್ನು ಕೂಡ ಚೆನ್ನಾಗಿತ್ತು, ಗೊತ್ತಾಗಲ್ಲ. ಮತ್ತು ನಮ್ಗೆ ಹೇಳಿದ್ರು ಈ ಥರ ಪಾಲಕ್ ದೋಸೆ ಇದು ಅಂತ. ನಾವು ತಿಂದ್ವಿ ಕೌಶಿ ನಾವಿಬ್ರು, ಟೇಸ್ಟು ಚೆನ್ನಾಗಿತ್ತು. ಆದರೆ ಗೊತ್ತಾಗಲ್ಲ ಅಷ್ಟೆ, ಏನೋ ಗ್ರೀನ್ ಕಲರ್ ಏನೋ ಹಾಕಿದ್ದಾರೆ ಅನ್ನೋ ಥರ ಅನಿಸುತ್ತೆ. ಓಕೆ, ಇಷ್ಟು ಪೇಸ್ಟ್ ಆಗಿದೆ. ಒಂದು ಕಪ್ಪು, ಸಾರಿ, ಒಂದು ಕಟ್ಟು ಅನಿಸುತ್ತೆ ಇದು ಸೊಪ್ಪು. ಎಲ್ಲರಿಗೂ ಮಿಕ್ಸ್ ಮಾಡಿಕೊಟ್ಟಿದ್ದಾರಲ್ವ, ಅದಕ್ಕೆ ಗೊತ್ತಾಗ್ತಿಲ್ಲ. ಓಕೆ, ನಾನಿಲ್ಲಿ ಪಾಲಕ್ ಸೊಪ್ಪನ್ನೆಲ್ಲ ರುಬ್ಬಿಟ್ಟು ಎತ್ತಿಟ್ಟಿದ್ದೀನಿ. ನಾಳೆಗೆ ಅದನ್ನು ಯೂಸ್ ಮಾಡ್ತೀನಿ. ಹಾಗೆ ಅದನ್ನು ಏನಕ್ಕೆ ಯೂಸ್ ಮಾಡ್ತೀನಿ ಅಂತಲೂ ಕೂಡ ನಾಳೆ ವೀಡಿಯೋದಲ್ಲಿ ತೋರಿಸ್ತೀನಿ. ಓಕೆ, ಹಾಗೆ ಇದನ್ನು ಕೋಗಿಲೆ ಅಂತಾರ ಕೆಂಬೂತ ಅಂತಾರ ಅಂತ ನನಗೆ ಗೊತ್ತಿಲ್ಲ. ನಾನು ಒಂದ್ಸರಿ ಇದು ಕೋಗಿಲೆ ಇರಬೇಕು ಅಂತ ಅನ್ಕೋತೀನಿ. ಯಾಕೆಂದರೆ ಮರದ ಮೇಲೆ ಬಂದ್ಬಿಟ್ಟು ಅವಾಗವಾಗ ಚಿಕ್ಕವೋ ಚಿಕ್ಕವೋ ಅಂತ ಸೌಂಡ್ ಮಾಡುತ್ತೆ, ಅದು ಕೋಗಿಲೆ ಅಂತ. ಒಂದೊಂದ್ಸರಿ ಇಲ್ಲ ಇದು ಕೆಂಬೂತ ಇರಬೇಕು ಅಂತ. ಎರಡು ಒಂದೇನಾ ಏನೂ ಗೊತ್ತಿಲ್ಲ. ನನ್ನ ಪ್ರಕಾರ ಎರಡರಲ್ಲೂ ಕನ್ಫ್ಯೂಸ್, ಇಲ್ಲ ಕೆಂಬೂತ ಇಲ್ಲ ಅಂದರೆ ಕೋಗಿಲೆ. ನಿಮ್ಗೆ ಯಾರಿಗಾದರೂ ಇದು ಗೊತ್ತಿದ್ದರೆ ಕಾಮೆಂಟ್ಸ್ ಮಾಡಿ. ಓಕೆ, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.